ನಮಸ್ಕಾರ, welcome to Kavya Somli tech channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋದೊಳಗಡೆ ಹೋಗೋಣ. ಇವತ್ತಿನ ವಿಡಿಯೋ ಮುಂದೆ ಬಂದು ನಾನು ಮಾತಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿರೋ ಒಂದು ತಪ್ಪು, ಚಿಕ್ಕ ತಪ್ಪಲ್ಲ ಅದು, ತುಂಬ ದೊಡ್ಡ ತಪ್ಪೇ ಅದು. ಏನಂದರೆ, ಮೂರು ಜನ ಲೋನ್ಗೆ ಯಾರಿಗಾದ್ರೂ P M E G P loan ಯಾರಿಗಾದ್ರೂ ಬೇಕು ಅಂದರೆ, ಮೂರು ಜನ ಎಸ್ ಸಿ ಕ್ಯಾಟಗರಿಗೆ, ಮೂರು ಜನ ಜನರಲ್ ಕ್ಯಾಟಗರಿ ಅವ್ರಿಗೆ ಓಪನ್ ಇದೆ, ಬೇಕಿರೋರು ಕಾಂಟ್ಯಾಕ್ಟ್ ಮಾಡಿ ಅಂದ್ಬಿಟ್ಟು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬಲ್ಲಿ ಹೇಳ್ಬಿಟ್ಟೆ. ಏನಕ್ಕೆ ಅಂದರೆ, ಏಳನೇ ತಾರೀಕು ಮಾರ್ಚು ನನಗೊಂದು ಕಾಲ್ ಬಂತು, ನಿಮಗೆ ಲೋನ್ ಬೇಕಿದೆಯಾ ಕಾವ್ಯ, ಏ ನೆನಪಿದ್ದೀನ ನಾನು, ನಿಮಗೆ ಲೋನ್ ಬೇಕಿದೆಯಾ ಅಂತ ಕಾಲ್ ಮಾಡಿದ್ರು. ತುಂಬ ಜನ ಕಾಲ್ ಮಾಡೋದ್ರಿಂದ ನನ್ನ ಪರ್ಸ್ನಲ್ ನಂಬರು, ಯೂಟ್ಯೂಬ್ ನಂಬರ್ ತುಂಬ ಜನ ಕಾಲ್ ಮಾಡ್ತಿರ್ತಾರೆ. ಇದಕ್ಕೆ ಮುಂಚೆನೂ ಮಾಡಿದರು, ಲೋನ್ಗೋಸ್ಕರ ಮಾಡಿದರು, ಕೆನರಾ ಬ್ಯಾಂಕಿಂದ ಮಾಡ್ತಾರೆ, ತುಂಬ ಕಡೆಯಿಂದ ಮಾಡೋದ್ರಿಂದ ಪರಿಚಯಗಳಿರೋದ್ರಿಂದ ಏನೋ ಮಾತಾಡಿರ್ಬೋದೇನೋ ಇದಕ್ಕೆ ಮುಂಚೆ ಅನ್ನೋದ್ರಲ್ಲೇ ಮೈಂಡ್ಸೆಟ್ಟಲ್ಲೇ ಇದ್ದೆ ನಾನು. ಲೋನ್ ಏನಾದರೂ ಬೇಕಿದೆಯಾ ಅಂತ ಕೇಳಿದ್ರು. ಇಲ್ಲ, ನನಗೇನು ಬೇಕಿಲ್ಲ, ಯಾರು ನೀವು ಅಂತ ಕೇಳಿದೆ. ನನ್ನ ಹೆಸರು ಹರೀಶ್ ಅಂತ, ನಾನು ಸೆಂಟ್ರಲ್ ಗೌರ್ಮೆಂಟಿಂದ ಈ ಥರ ಮೂರು ಸೀಟು ಜನರಲ್ ಕ್ಯಾಟಗರಿ ಅವ್ರಿಗೆ, ಮೂರು ಸೀಟು ಎಸ್ ಸಿ ಅವ್ರಿಗೆ ಓಪನ್ ಇದೆ, ಯಾರಿಗಾದ್ರೂ ಬೇಕಿದ್ರೆ ನೀನು ಇನ್ಫಾರ್ಮ್ ಮಾಡು, ಟ್ರೈನರ್ ಅಲ್ವಾ ಅಂತ ಹೇಳಿದ್ರು. ಏನೋ ಗೊತ್ತಿರ್ಬೋ, ನನ್ನ ಬಗ್ಗೆ ಗೊತ್ತಿದೆ ಅಂದರೆ ಗೊತ್ತಿರ್ಬೋದೇನೋ ಅಂದ್ಕೊಂಡು, ಅದು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಸರಿ ನಾನು ಓಕೆ, ಯಾರೋ ನಾ ಯಾರೋ ಮಾತಾಡೋವಾಗ್ಲೂ ಡೀಸೆಂಟಾಗಿ ಮಾತಾಡೋನು ಆ ವ್ಯಕ್ತಿ, ಓಕೆ ಇರ್ಬೋದೇನೋ ಅಂದ್ಕೊಂಡು ನಾನು ಜೆನ್ಯೂನಾಗಿ ಪ್ಯೂರಾಗಿ ಯೂಟ್ಯೂಬಲ್ಲಿ ಹಾಕ್ಬಿಟ್ಟೆ. ಅವರು ಬಂದು ಫ್ರಾಡ್ ವ್ಯಕ್ತಿ, ಹೆಂಗಂದ್ರೆ ಹಂಗೆ ಮಾತಾಡಬಾರ್ದು ಅಂತ ನನ್ನ ತಂಗಿ ಮೊದಲೇ ಹೇಳ್ಕೊಟ್ಟಿದ್ದಾಳೆ, ಅದಕ್ಕೋಸ್ಕರ ನಾನು ಏಕವಚನದಲ್ಲಿ ಮಾತಾಡ್ತಿಲ್ಲ. ಆ್ಯಕ್ಚುಲಿ ಏಕವಚನದಲ್ಲಿ ಸಖತ್ತಾಗಿ ಬೈಯೋದೆಲ್ಲ ಬೈದಾಕಿದ್ದೀನಿ ಅವನಿಗೆ. ಇಲ್ಲಿ ಏಕವಚನದಲ್ಲಿ ಯೂಟ್ಯೂಬಲ್ಲಿ ಮಾತಾಡಬೇಡ ದಯವಿಟ್ಟು ಅಂತ ಹೇಳಿದ್ದಾಳೆ, ಅದಕ್ಕೆ ಮಾತಾಡ್ತಾ ಇಲ್ಲ. ಯಾಕೆಂದರೆ ಕೋಪ ಬಂದಾಗ ಬಂದ್ಬಿಡುತ್ತೆ ಲೋಕಲ್ ಭಾಷೆಗಳು. ಇಲ್ಲಿ ನೋಡಿ
ನೋಡಿ ಮಾ, ಅವರು ಮಾತಾಡೋದನ್ನ ಸ್ವಲ್ಪ ಡೀಸೆಂಟ್ ಆಗಿ ಎಲ್ಲ ಮಾತಾಡ್ತಾ ಇದಾರೆ, ಬಟ್ ಎಲ್ಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ದುಡ್ಡು ಕಟ್ಟೋದು ಆ ತರದ್ ಏನಾದ್ರು ಇದ್ರೆ ಮುಂದ್ ಮೊದ್ಲೇ ಎಲ್ಲಾ ಕ್ರಾಸ್ ಚೆಕ್ ಮಾಡ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ಯಾರ್ಯಾರ ನಂಬರ್ ಇಸ್ಕೊಂಡಿದಾರೋ ಅವ್ರದ್ದೆಲ್ಲ ನಂಬರ್ ಶೇರ್ ಮಾಡಿ ಒಬ್ರಿಗೊಬ್ರು ಮಾತಾಡ್ಕೊಂಡು ಓಕೆ ಅಂದ್ರೆ ಮಾತ್ರನೇ ನೀವು ಮಾಡಿ. ಅದೇನೋ ಪಾಲಿಸಿ ಬಜಾರ್ ಅಲ್ಲಿ ಏನೋ ಹೇಳ್ತಾ ಇದ್ದಾನಂತೆ, ಅವೆಲ್ಲ ನೀವು ಕ್ರಾಸ್ ಚೆಕ್ ಮಾಡ್ಕೊಂಡು ಮಾಡಿ, ಓಕೆನಾ? ಮಾತಾಡಿ ಅವ್ರ ಏನ್ ಅನ್ಸುತ್ತೋ ನೋಡಿ.
ಈ ಥರ ಒಂದು ಮೆಸೇಜು. ಮತ್ತು ತುಂಬ ಜನ ಕಾಲ್ ಮಾಡಿದವ್ರಿಗೆ, ಚಿತ್ರದುರ್ಗದಿಂದ ಒಬ್ರು ಮಾಡಿದರು, ಹೆಸರುಗಳು ಬೇಡ, ಯಾಕೆಂದರೆ ಮೋಸ ಹೋಗಿರೋರಿಗೆ ಅವ್ರಿಗೆ ಹರ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಹಿಂಗೆ ಏನಾದ್ರೇ ಟ್ರೈನಿಂಗ್ ತೊಗೊಂಡಿದ್ದವ್ರು ಒಬ್ಬರು ಚಿತ್ರದುರ್ಗದಿಂದ ಒಳ್ಳೆ ಜಾಬಲ್ಲಿದ್ದಾರೆ. ಅವರು ಕಾಲ್ ಮಾಡಿ ಮಾತಾಡಿದ್ರು, ಮೇಡಮ್ ಆ ಲೋನ್ ನಂಬರ್ ಕೊಡಿ ಅಂತ. ಏಳನೇ ತಾರೀಕೆ ಮಾತಾಡಿದ್ರು. ಹೇಳಿದ ತಕ್ಷಣ ಹೇಳಿದೆ, ಸರ್ ದುಡ್ಡು ಕಾಸು ವಿಚಾರಗಳೇನಾದರೂ ಕೇಳಿದ್ರೆ ಕೊಡೋಕೆ ಹೋಗಬೇಡಿ, ಡಾಕ್ಯುಮೆಂಟ್ಸ್ ಬೇಕಿದ್ರೆ ಕೊಡಿ ಅಷ್ಟೇ. ಈ ಥರ ನನಗೆ ಜಸ್ಟ್ ಫೋನ್ ಮಾಡಿದವರು, ನನಗೇನು ಮುಖ ಪರಿಚಯ ಇಲ್ಲ ಸರ್ ಅಂತ ಹೇಳಿದೆ. ಯೂಟ್ಯೂಬಲ್ಲೂ ನನ್ನ ವೀಡಿಯೋ ನೋಡ್ತಾ ಇರೋರು ತುಂಬ ಜನಕ್ಕೆ ಗೊತ್ತಿರುತ್ತೆ. ಮಾತಾಡ್ದವ್ರಿಗೆಲ್ಲ, ಇವು ಫೋನ್ ಕಾಲಲ್ಲಿ ಮಾತಾಡ್ದವ್ರಿಗೆಲ್ಲರಿಗೂ ಹೇಳಿದ್ದೀನಿ, ಸರ್ ಲೋನ್ದು ಗೊತ್ತಿಲ್ಲ ಅವ್ರ ಬಗ್ಗೆ, ದುಡ್ಡು ಕಾಸು ಕೇಳಿದ್ರೆ ದಯವಿಟ್ಟು ಕೊಡಬೇಡಿ ಹೇಳಿದ್ದೀನಿ ತುಂಬ ಜನಕ್ಕೆ. ಈ ವಿಡಿಯೋನ ಲೈಕ್ ಮಾಡಿ ಯಾರ್ಯಾರಿಗೆ ಹೇಳಿದ್ದೀನೋ ಅವರು.
ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ವಾಟ್ಸಪ್ಪಲ್ಲಿ ಯಾರ್ಯಾರು ಕೇಳಿದಾರೋ ತುಂಬ ಜನ ಕಾಲ್ ಮಾಡ್ತಾ ಇರೋದ್ರಿಂದ ವಾಟ್ಸಪ್ಪಲ್ಲಿ ಡೈರೆಕ್ಟ್ ಅವ್ರ ನಂಬರ್ನ ನಾನು ಶೇರ್ ಮಾಡಿಬಿಟ್ಟಿದ್ದೆ. ಶೇರ್ ಮಾಡಿರೋದು ನನ್ನ ಉದ್ದೇಶ ಒಂದೇ ಇತ್ತು, ಜೆನ್ಯೂನ್ ಆಗಿ ಯಾರಿಗಾದ್ರೂ ಲೋನ್ಗಳಾದರೆ ಆಗಲಿ, ನನ್ನ ಕಡೆಯಿಂದ ಆಗಲಿ, ಯಾರೋ ಒಬ್ರು ಮಾಡಿದ್ದಾರೆ, ನನ್ನ ಕಡೆಯಿಂದ ಏನು ಸಪೋರ್ಟ್ ಆದರೂ ಆಗಲಿ ಅಂದ್ಬಿಟ್ಟು ಈ ಥರ ನಾನು ಯಾವಾಗಲೂ free advertisement start channel start ಆದಾಗಿಂದ ಮಾಡ್ಕೊಂಡು ಬಂದಿದ್ದೀನಿ. ಪುಟಾಣಿ ಚಾನಲ್ನೇ ಏನೇ ಆಗುತ್ತೋ ನನ್ನ ಕೈಲಿಂದ ಹೆಲ್ಪು ಆಗಲಿ ಅಂತ. ಆ ವ್ಯಕ್ತಿ ಫ್ರಾಡ್, ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾನೆ ಮೂರು ಜನದ ಹತ್ರ, ನನ್ನ ಕಡೆಯಿಂದ ಮೂರು ಜನದ ಹತ್ರ ಇಸ್ಕೊಂಡಿದ್ದಾನೆ. ಆ ಅಕೌಂಟು ಇವತ್ತಿಗೆ, ಅಂದರೆ ನಿನ್ನೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿ ಇವತ್ತಿಗೆ ಅಕೌಂಟ್ ಫ್ರೀಸ್ ಆಗಿದೆ. ಯಾರ್ದು ಅಮೌಂಟು ಹೋಗಿಲ್ಲ, ಅಂದರೆ ರಿಟರ್ನ್ ಬರುತ್ತೆ ಅವ್ರದ್ದೆಲ್ಲ ಅಮೌಂಟು. ನಾನು ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶ ಏನಂದರೆ, ನನ್ನ ಕಡೆಯಿಂದ ಒಂದು ಮಿಸ್ಟೇಕ್ ಆಯಿತು, ಗೊತ್ತಿಲ್ದಿರಾನೇ ಆಗಿರ್ಬೋದು, ಅದು ತಪ್ಪು ತಪ್ಪೇ, ಗೊತ್ತಿಲ್ದಿರ ರೀವೆರಿಫೈ ಮಾಡ್ದಿರ ನಾನು ಅಕೌಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟೆ. ಅದು ಏನೋ ಹೆಲ್ಪ್ ಮಾಡೋಣ ಅಂತ ಹಾಕಿರ್ಬೋದು, ನನ್ನ ಚಾನಲ್ ಇಂಪ್ರೂವ್ ಆಗಲಿ ಅಂತ ಹಾಕಿರ್ಬೋದು, ಏನೇ ಹಾಕಿರ್ಬೋದು, ನಂದು ತಪ್ಪದು, ರೀವೆರಿಫೈ ಮಾಡ್ದಿರ ನಾನು ಹಾಕ್ಬಿಟ್ಟಿದ್ದು. ಎಷ್ಟೊಂದು ಜನ ಹೊಟ್ಟೆ ಬಟ್ಟೆ ಕಟ್ಕೊಂಡು ಕೊಟ್ಟವ್ರಿಗೆ ಗತಿ ಏನು? ನನ್ನ ಕಡೆಯಿಂದನೇ ಅಲ್ವಾ ತಪ್ಪಿದು, ಪಾಪ ಥರ ಲೆಕ್ಕ ಇದು. ಅದಕ್ಕೋಸ್ಕರ ಇವಾಗವರೆಗೂ ನನ್ನ ಕಡೆಯಿಂದ ಆಗಿರೋ ತಪ್ಪಿಗೆ ಆಲ್ರೆಡಿ ಸೊಲ್ಯೂಷನ್ ಸಿಕ್ಕಿದೆ, ಅಕೌಂಟ್ ಬ್ಲಾಕ್ ಆಗಿದೆ, ಪೊಲೀಸು ಕಂಪ್ಲೇಂಟ್ ಆಗಿದೆ, ಅಕೌಂಟ್ ಫ್ರೀಸ್ ಆಗಿರೋದ್ರಿಂದ ಇವಾಗ ಕಳ್ಕೊಂಡಿರೋರು ದುಡ್ಡು ವಾಪಸ್ ಸಿಗ್ತಾ ಇದೆ. ಮೂರು ಜನ ಯಾರು ಕಳ್ಕೊಂಡು ಅವರು ಬ್ಯಾಂಕಲ್ಲಿ ವರ್ಕ್ ಮಾಡೋರ ಹತ್ರ ಅಕೌಂಟ್ ಡೀಟೇಲ್ಸ್ ತಗೊಂಡ್ರೆ ನನ್ಗೆ ಗೊತ್ತಾಗಿದ್ದ ವಿಷಯ ಏನಂದರೆ, ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ನಿನ್ನೆನೂ ಬೀಳ್ತಾ ಇದೆ ಅಕೌಂಟ್ಗೆ. ನನ್ನ ಹತ್ರ ಇರೋರಲ್ಲ, ಯಾಕೆಂದ್ರೆ ನಾನು ಪ್ರತಿಯೊಬ್ಬರಿಗೂ ಅಪ್ಡೇಟ್ ಮಾಡಿಬಿಟ್ಟಿದ್ದೀನಿ. ನಿನ್ನೆಲ್ಲ ಕುತ್ಕೊಂಡಿದ್ದೆ ಕೆಲಸ, ಅವನು ಫ್ರಾಡು ದುಡ್ಡು ಹಾಕ್ಬೇಡಿ, ಅವನು ಫ್ರಾಡು ದುಡ್ಡು ಹಾಕ್ಬೇಡಿ, ಇದ್ದೇ ಕೆಲಸ ನಿನ್ನೆ ಎಲ್ಲ ನನಗೆ. ಯಾಕೆಂದ್ರೆ ನಿನ್ನೆ ಎಲ್ಲ ನನಗೆ ಊಟನೂ ಸೇರ್ತಾ ಇಲ್ಲ, ನಾನು ಮಾಡಿರೋ ತಪ್ಪಿಗೋಸ್ಕರ ಅಷ್ಟು ಡಿಸ್ಟರ್ಬ್ ಆಗ್ಬಿಟ್ಟಿದ್ದೀನಿ ನಾನು. ನಿನ್ನೆ ಎಲ್ಲ ಯಾರು ಫೋನ್ ಮಾಡಿದ್ರು ಅವ್ರ ಫೋನ್ಗಳಿಗೆಲ್ಲ ಸ್ವಲ್ಪ ರೂಢಾಗೆ ನಾನು ಆನ್ಸರ್ ಮಾಡಿರ್ತೀನಿ. ಶಿವಮೊಗ್ಗದಿಂದ ಯಾರೋ ಮಾಡಿದ್ರು, ಮೇಡಮ್ ಮಶ್ರೂಮ್ ಗ್ರೋವರ್ ನಾನು, ಕೊಡಿ ನಾನು ನಿಮಗೆ ಮೆಸೇಜ್ ಮಾಡಿದ್ದೆ ಅಂತ, ಅವ್ರಿಗೂ ಸ್ವಲ್ಪ ರೂಢಾಗೆ ಮಾತಾಡ್ಬಿಟ್ಟಿದ್ದೀನಿ ನಾನು. ರೀಸನ್ ಇಷ್ಟೇ, ಯಾಕೆಂದ್ರೆ ಫ್ರಾಡ್ ಆಗಿರೋರ್ಗೆ ನಾನು ಅಪ್ಡೇಟ್ ಮಾಡೋದೇ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ನಂಗೆ ಯಾವ ಕಾಲು ಅಟೆಂಡ್ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಬೀಜಕ್ಕೆ ನನ್ನ ಹತ್ರ ಬೀಜ ತಗೊಂತೀನಿ ದುಡ್ಡು ಹಾಕ್ತೀನಿ ಅನ್ನೋರ ಹತ್ರನೂ ನಾನು ಮಾತಾಡಿಲ್ಲ ನಿನ್ನೆ ಎಲ್ಲ. ನಿನ್ನೆ ಎಲ್ಲ ನಂದು ಮೇಯ್ನು ನಂದೆಲ್ಲ ಮಧ್ಯಾಹ್ನದಿಂದ ನನ್ನ ಕೆಲಸ ಎಲ್ಲ ದುಡ್ಡು ಹಾಕ್ಬೇಡಿ, ವಾಯ್ಸ್ ಮೆಸೇಜು, ದಯವಿಟ್ಟು ದುಡ್ಡು ಹಾಕ್ಬೇಡಿ ಫ್ರಾಡು ಮೆಸೇಜು, ದಯವಿಟ್ಟು ದುಡ್ಡು ಹಾಕ್ಬೇಡಿ ಫ್ರಾಡ್, ಇದೇ ಕೆಲಸ ಆಗಿತ್ತು ನನಗೆ. ಇವಾಗ ಆಗೋಯ್ತು, ನನ್ನ ಕಡೆಯಿಂದ ಆಗಿರೋ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು, ಆಯ್ತು. ನಿನ್ನೆಯಿಂದ ಬೇರೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಇನ್ನೊಬ್ಬರ ಹತ್ರನೂ ಹಿಂಗೆ ಮಾಡ್ತಾ ಇರ್ಬೋದು. ಇಲ್ಲಿ ನಾನು ಅವ್ರ ನಂಬರ್ ಹಾಕ್ತೀನಿ, ಇದೇ ನಂಬರಿಂದ ಬರುತ್ತೆ ಅಂತ ಏನೂ ಇಲ್ಲ. ಅವ್ನ ನಂಬರ್ ಸ್ವಿಚ್ ಆಫ್ ಮಾಡ್ಕೊಂಡು ಇನ್ನೊಂದು ನಂಬರಿಂದ ಮಾಡ್ತಾನೆ, ಇನ್ನೊಂದು ನಂಬರ್ ಫ್ರಾಡ್ ಅಂತ ಗೊತ್ತಾದ್ರೆ ಇನ್ನೊಂದು ನಂಬರಿಂದ ಮಾಡ್ತಾನೆ. ಇದಕ್ಕೆ ಸೊಲ್ಯೂಷನ್ ಏನಂದ್ರೆ, ಯಾರೇ ಆಗಿರ್ಲಿ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಯಾರಿಗಾದ್ರೂ ದುಡ್ಡು ಹಾಕ್ತಾ ಇದ್ರೆ ನೀವು ನಿಮ್ಗೆ ಗೊತ್ ನಿಮ್ಗೆ ಅವಾಗ ಗೊತ್ತಾಗ್ಬಿಟ್ರೆ ಹತ್ಕೊಂಡು ಬಾಧೆ ಪಟ್ಕೊಂಡು ಹೋಯ್ತಲ್ಲ ಅಂತ ಕುತ್ಕೋಬೇಡಿ. ಎಲ್ಲರೂ ರೂಪಾಯಿ ಆದ್ರೂ ಕಷ್ಟಪಟ್ಟು ದುಡ್ದಿರೋದೆ. ದಯವಿಟ್ಟು ಫೋನ್ ಕಾಲು ಒಂದು ಒಂಬತ್ತು ಮೂರು ಸೊನ್ನೆ ಒನ್ ನೈನ್ ತ್ರೀ ಝೀರೋ ಇದ್ರಲ್ಲಿ ದೊಡ್ಡದಾಗಿ ಹಾಕ್ತೀನಿ.
ಅವ್ರಿಗೆ ಕಾಲ್ ಮಾಡಿ, ಸೈಬರ್ ಸೆಂಟ್ರ್ ಅದು, ಅವ್ರಿಗೆ ಕಾಲ್ ಮಾಡಿ ನೀವು ಯಾವ ಅಕೌಂಟಿಗೆ ದುಡ್ಡು ಹಾಕಿದ್ರೋ ಅದ್ರ ಡೀಟೇಲ್ಸ್ ಕೊಟ್ಟು ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲೇ ಮಾತಾಡಿ ಅಕೌಂಟಿಗೆ ಮಾಡಿದ್ರೆ ಅವರು ಅಕೌಂಟ್ನ ಫ್ರೀಸ್ ಮಾಡ್ತಾರೆ. ಆ ದುಡ್ಡು ನೀವೇನು ಹಾಕಿದಿರೋ, ಹತ್ತು ರೂಪಾಯಿ ಹಾಕಿರಿ, ನೂರು ರೂಪಾಯಿ ಹಾಕಿರಲಿ, ಸಾವಿರ ರೂಪಾಯಿ ಹಾಕಿರಲಿ, ಲಕ್ಷ ರೂಪಾಯಿ ಹಾಕಿರಿ, ಆ ದುಡ್ಡು ಮೂರು ತಿಂಗಳೊಳಗಡೆ ನಿಮ್ಮ ಅಕೌಂಟಿಗೆ ಬರುತ್ತೆ. ನನ್ನ ಹತ್ರ ನಾನು ಇವಾಗ ಮಾಡಿರೋ ಮಿಸ್ಟೇಕ್ಗೆ ನಾನು ಸೊಲ್ಯೂಷನ್ ಹುಡುಕೊಂಡೆ. ಆ ಎರಡು ದಿನದಲ್ಲಿ ಆ ಫ್ರಸ್ಟ್ರೇ ಆ ಏನು ಸ್ಟ್ರೆಸ್ ಇತ್ತು ಅದು ನನಗೆ ಗೊತ್ತಾಯಿತು. ತುಂಬ ಜನ ಇವಾಗವರೆಗೂ ಬೇರೆ ಯಾವ ಯಾವ ನಂಬರಿಂದ ಮಾಡಿದ್ರು, ನೀವು ಯಾವುದೇ ರೀತಿಲಾಗಿದ್ರು ನೀವು ಅಕೌಂಟ್ ನಂಬರು ನಾವು ಒನ್ ನೈನ್ ತ್ರೀ ಜೀರೋ ಕೊಟ್ಟು ಬ್ಲಾಕ್ ಮಾಡಿಸಿ, ಆ ದುಡ್ಡು ನಿಮಗೆ ವಾಪಸ್ ಬರುತ್ತೆ. <clears throat> ಯಾವ ಡೇಟಲ್ಲಿ ಮಾಡಿದ್ದೀರಾ ಎಲ್ಲ ಡೀಟೇಲ್ಸ್ ಕೊಟ್ಟರೆ ಅವರು ಆ ಅಕೌಂಟ್ನ ಬ್ಲಾಕ್ ಮಾಡ್ತಾರೆ. ಎಸ್ ಬಿ ಐ ಅಕೌಂಟ್ ಇದು. ಹರೀಶ್ ಅನ್ನೋನು ನನಗೆ ಫೋನ್ ಮಾಡಿದ್ದು, ಅವ್ನ ನಂಬರು ಇಲ್ಲಿ ಹಾಕ್ತೀನಿ. ನಿಮ್ಗೆ ಯಾರಿಗಾದ್ರೂ ಅವನ ಹತ್ರ ಮಾತಾಡಬೇಕು, ಅವನಿಗೆ ಬೈಬೇಕು, ಇಲ್ಲ ಅಂದರೆ ಬಿಟ್ಟಾಕಬೇಕು ಅಂದ್ಕೊಂಡ್ರು ಬಿಟ್ಟಾಕಿ, ಬಟ್ ಅವ್ನ ನಂಬರ್ ಹಾಕ್ತೀನಿ. ಈ ಈ ನಂಬರಿಂದ ಕಾಲ್ ಬಂದ್ರೂ ನೀವು ಯಾರನ್ನೂ ಒಂದು ರೂಪಾಯಿ ಯಾರಿಗೂ ಹಾಕ್ಬೇಡಿ. ನನ್ನ ಕಡೆಯಿಂದ ಅಲ್ಲ, ಬೇರೆ ಯಾರೇ ಕಡೆಯಿಂದ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ದುಡ್ಡು ಕಳ್ಕೋಬಾರ್ದು ಅಂದರೆ ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ಈ ನಂಬರ್ಗಳು ನೋಡಿ, ಆ ನಂಬರ್ಗೆ ದುಡ್ಡು ಹಾಕಬೇಡಿ. ಆ ನಂಬರ್ ಅವನು ಅವನೇ ದುಡ್ಡು ಹಾಕ್ಸ್ಕೊಳಲ್ಲ, ಯಾವುದೋ ಬೇರೆ ನಂಬರ್ಗೆ ಹಾಕಿಸ್ತಾನೆ. ಬಟ್ ಈ ನಂಬರಿಂದ ಬಂದ್ರೂ, ಯಾವುದೇ ನಂಬರಿಂದ ಬಂದು ನಿಮಗೆ ದುಡ್ಡು ಹಾಕಿ ನಿಮಗೆ ಲೋನ್ ಕೊಡಿಸ್ತೀನಿ ಅಂತನೋ, ಇನ್ನೊಂದು ಎಕ್ಸ್ ವೈ ಝೆಡ್ ನಿಮಗೇನೋ ನಿಮಗೆ ಬಿಸ್ನೆಸ್ ನಾನು ಸೃಷ್ಟಿ ಮಾಡ್ಕೊಡ್ತೀನಿ, ಇನ್ನೊಂದು ವಿಡಿಯೋ ಇನ್ನೊಂದು ಹೇಳಬೇಕು ನಾನು. ಇವರು ರೀಸೆಂಟಾಗಿ ಟ್ರೈನಿಂಗ್ ಬಂದಿದ್ರು, ಅವ್ರ ಬಗ್ಗೆ ಡಿಸ್ಕ್ಲೋಸ್ ಮಾಡಲ್ಲ. ಯಾಕೋಸ್ಕರ ಅಂದರೆ ಅದಕ್ಕೂ ಒಂದು ದೊಡ್ಡ ರೀಸನ್ ಇದೆ, ಅದು ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಆ ವ್ಯಕ್ತಿ ಬಂದು ಓಪ್ ಹಾರ್ಟ್ ಸರ್ಜರಿ ಆಗಿದೆ, ಮೂವತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಹಾಕ್ಸ್ಕೊಡ್ತೀನಿ, ಮಶ್ರೂಮ್ ಬಿಸ್ನೆಸ್ ಅಂದ್ಬಿಟ್ಟು. ನೀವು ವಿಡಿಯೋದಲ್ಲಿ ನೋಡಿರ್ತೀರ ತುಂಬ ಕಡೆ, ಎಕ್ಸ್ಪೋರ್ಟ್ ಮಾಡ್ತೀನಿ ನಾನು ಡ್ರೈ ಮಶ್ರೂಮ್ನ ಅಂದ್ಬಿಟ್ಟು ಇಬ್ಬರು ಹುಡುಗರು ವಿಡಿಯೋ ಮಾಡಿದ್ದಾರೆ. ಓಮ್ ಮಶ್ರೂಮ, ಓಮ್ ವೆಂಚರ್ಸು ಸಮಥಿಂಗ್ ಏನೋ ಬರುತ್ತೆ ಅವ್ರದ್ದು. ಇಬ್ಬರು ಹುಡುಗರು ಮಾಡಿದ್ದಾರೆ. ಆರುನೂರು ಸ್ಕ್ವೇರ್ ಫೀಟಲ್ಲಿ ಮಾಡಿದ್ರೆ ಇಪ್ಪತ್ತೈದು ಸಾವಿರನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದಾರೆ. ಅದು ಹಳೆ ವಿಡಿಯೋ ಅಂದ್ಬಿಟ್ಟು ಮೂವತ್ತು ಸಾವಿರ ರೂಪಾಯಿ ತೊಗೊತಾ ಇದ್ದಾರಂತೆ. ಒಂದೂವರೆ ವರ್ಷದ ಹಿಂದೆನೂ ಮೋಸ ಹೋಗಿದ್ದಾರೆ ಒಬ್ರು, one and half year back ಕೊಟ್ಬಿಟ್ಟು. ನಾನು ವಿಡಿಯೋ ಮಾಡೋಣ ಅಂದರೆ ನನ್ನ ಯಜಮಾನ್ರು ಹೇಳಿದ್ರು, ಎಲ್ಲಾರ್ದು ಒಂದೊಂದು ಬಿಸ್ನೆಸ್ದು ಒಂದೊಂದು ಟ್ರಿಕ್ಸ್ ಇರುತ್ತೆ, ನಿನಗೆ ಮಾಡೋಕ್ಕೆ ಬರಲ್ಲ ಅಂದ್ಬಿಟ್ಟು ಬೇರೆಯವ್ರನ್ನ ಹಾಳು ಮಾಡಬೇಡ ಅಂತ ಹೇಳಿದ್ರು. ಅದೊಂದೇ ಮಾತಿಗೆ ನಾನು ಇರ್ಬೋದೇನೋ ಒಂದು ಬಿಸ್ನೆಸ್ ಟ್ರಿಪ್ ಏನೋ ಅಂದ್ಕೊಂಡಿದ್ದೆ. ಅವನ ಹೆಸರು ಮರ್ತೋಯ್ತು ನನಗೆ. ನನ್ನ ನನಗೆ ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾನೆ ಅವನು, ನೆಲಮಂಗಲ ಸೈಡು ವಿನೋದ್ ಅನ್ಸುತ್ತೆ ಆ ಹುಡುಗನ ಹೆಸರು. ನೆಲಮಂಗಲ ವಿನೋದ್ ಡಿಸ್ಟ್ರಿಬ್ಯೂಟರ್ ಏನೋ ಹಾಕೊಟ್, ವಿನೋದ್ ಏನೋ ವಿನಯೋ ಏನೋ ಅವನ ಹೆಸರು, ವಿನಯೋ ವಿನೋದ ಬರುತ್ತೆ.
ವಿವೇಕ್, ನೆಲಮಂಗ್ಲ ವಿವೇಕ್.
ಅವನು ಅದೇ ಇವ್ರು ಏನಂದ್ರೆ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ ಅಂತ ನಂಬಿಸ್ತಾ ಇದ್ದಾರೆ ಇವಾಗ. ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು. ದಯವಿಟ್ಟು ಯಾರು ದುಡ್ಡು ಯಾರಿಗೂ ಮೂವತ್ತು ಸಾವಿರ ರೂಪಾಯಿ ಎದುರುಗಡೆ ಬಂದು ನಿನಗೆ ಕಂಪ್ನಿ ಬಾಂಡ್ ಬರ್ಕೊಡ್ತೀನಿ, ನಿನಗೆ ಒಂದು ಬಿಸ್ನೆಸ್ ನಾನು ಹಾಕ್ಕೊಡ್ತೀನಿ ಅಂದರೆ ಅದು ಸುಳ್ಳು ಮಾತು. ದಯವಿಟ್ಟು ನಂಬಕ್ಕೆ ಹೋಗ್ಬೇಡಿ. ನಮ್ಮದೇನು ದುಡಿಯೋದಿದೆಯೋ, ಸ್ವಂತ ಬಿಸ್ನೆಸ್ ಏನಾದರೂ ಮಾಡಂಗಿದ್ರೆ ನೀವೇ ಮಾಡ್ಕೊಳ್ಬೇಕು, ನೀವೇ ಎಂಡ್ ಏನಂತಾರೆ, ಆ ಕನ್ಸ್ ಕಸ್ಟಮರ್ವರೆಗೂ ನೀವೇ ತಲುಪಿಸ್ಬೇಕು, ಆ ದುಡ್ಡು ನಿಮ್ಮ ಕೈಗೆ ಬರಬೇಕು, ಅದೇ ಬಿಸ್ನೆಸ್. ನಿಮ್ಗೆ ಯಾರೋ ಒಬ್ಬ ಬಂದ್ಬಿಟ್ಟು ಅವ್ನು ನಿನಗೆ ಮೂವತ್ತು ಸಾವಿರ ರೂಪಾಯಿಗೆ ಬಿಸ್ನೆಸ್ ಹಾಕ್ಸ್ಕೊಡ್ತೀನಿ ಅಂದರೆ ಅವ್ನು ಹಾಕ್ಕೊಳಲ್ವಾ ಆ ಬಿಸ್ನೆಸ್ನ? ಅವ್ನು ಮಾಡಲ್ವಾ ಆ ಬಿಸ್ನೆಸ್ನ? ಅವನೇ ಮಾಡ್ತಿಲ್ಲ, ಬೇರೆ ಯಾರಿಗೋ ಮಾಡಿಸ್ಕೊಡ್ತೀನಿ ಅಂದರೆ ಅದು ಸುಳ್ಳು ತಾನೇ ಬಿಸ್ನೆಸ್ಸು. ಆ ಹುಡುಗನ ನಂಬಿ ಮೂರು ಕೋಟಿ ರೂಪಾಯಿ ಮೋಸ ಹೋಗಿದ್ದಾರೆ. ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಎರಡೆರಡು ಆರುನೂರು ಸ್ಕ್ವೇರ್ ಫೀಟಲ್ಲಿ ಒಂದು ಸೆಟ್ ಆಫ್ ಮಶ್ರೂಮ್ ಫಾರ್ಮು, ಮೂವ ಇನ್ನೊಂದು ಆರುನೂರು ಸ್ಕ್ವೇರ್ ಫೀಟಲ್ಲಿ ಇನ್ನೊಂದು ಮಶ್ರೂಮ್ ಫಾರ್ಮು, ಆ ಥರ ಒಂದೇ ವ್ಯಕ್ತಿ ಅರವತ್ತು ಸಾವಿರ ರೂಪಾಯಿ, ಆ ಥರ ಒಂದು ಮೂರು ಕೋಟಿ ರೂಪಾಯಿ ಮೋಸ ಮಾಡಿದ್ದಾನೆ. ಅಂದರೆ ಎಲ್ಲರೂ ಮೋಸ ಹೋಗ್ತಾ ಇರೋರೆಲ್ಲರೂ ಸ್ವಲ್ಪ ವೆಲ್ ಸೆಟಲ್ಡೆ. ಯಾಕೆಂದರೆ ಮೂವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಅಗ್ರಿಕಲ್ಚರ್ ಲ್ಯಾಂಡ್ ಇಟ್ಕೊಂಡು ನಾನು ಬಿಸ್ನೆಸ್ ಮಾಡೋಣ, ಯಾರೋ ಒಬ್ಬರು ನನ್ನ ಬಿಸ್ನೆಸ್ನ ನಾನು ನಾನು ಸ್ಟಾರ್ಟ್ ಮಾಡಿ ನಂದು ಏನು ಮೆಟೀರಿಯಲ್ಸ್ ಏನಿದೆಯೋ ಆ ಪ್ರಾಡಕ್ಟು ನಾನು ತೊಗೊತೀನಿ ಹಿಂಗೆ ಹೇಳಿ ನಂಬಿಸ್ತಾ ಇದ್ದಾನೆ. ಪ್ರಾಡಕ್ಟ್ನ ನಾನು ತೊಗೊತೀನಿ, ನೀನು ಅದಕ್ಕೆ ದುಡ್ಡು ಕೊಡು ಫಸ್ಟೇ ನನಗೆ ಮೂವತ್ತು ಸಾವಿರ ರೂಪಾಯಿ. ನಾನು ಪ್ರಾಡಕ್ಟ್ನ ತೊಗೊತೀನಿ, ಪ್ರಾಡಕ್ಟ್ ತೊಗೊಂಡ್ಮೇಲೆ ನಂಗೆ ದುಡ್ಡು ಕೊಡು ಅನ್ನೋದು ಕರೆಕ್ಟು. ನಾನು ಪ್ರಾಡಕ್ಟ್ ತೊಗೊತೀನಲ್ವಾ, ಆವಾಗ ನಾನು ನಾನು ನಿನಗೆ ದುಡ್ಡು ಕೊಡ್ತೀನಿ ವಾಪಸ್ಸು, ಇವಾಗ ನಾನು ಇಷ್ಟಂತ ಚಾರ್ಜ್ ಮಾಡ್ತೀನಿ ಅಂತ ಹೇಳೋದು ಅದೊಂದು ರೀತಿ ಬಿಸ್ನೆಸ್ಸು. ಇಲ್ಲಿ ಏನಾಗ್ಬಿಡ್ತಿದೆ ಅಂದರೆ ಎಂಟು ಎಂಟು ನಾನೇ ನೋಡ್ಕೊತೀನಿ, ಮೂವತ್ತು ಸಾವಿರ ರೂಪಾಯಿ ನನಗೆ ಕೊಟ್ಬಿಡು. ಇದೆಂತದ್ರಿ, ಹೆಂಗೆ ನಂಬ್ತಾರೆ ಜನ? ಎಷ್ಟೊಂದು ಜನ ನನಗೆ ಕಾಲ್ ಮಾಡಿ ಕೇಳಿದ್ದಾರೆ, ಎಷ್ಟೊಂದು ಜನ ಕೇಳಿದ್ದೀನಿ ಫ್ರಾಡ್ ಸರ್ ಅದು ನಂಬೇಡಿ ಅಂತ. ಎಷ್ಟು ಜನಕ್ಕಂತ ನಾನು ಹೇಳೋಕ್ಕಾಗುತ್ತೆ? ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಈ ಥರ ನಾನೇ ಬಿಸ್ನೆಸ್ ಸೆಟ್ ಮಾಡ್ಕೊಡ್ತೀನಿ ನಿಮಗೆ, ಇಷ್ಟು ಬಲ್ಕ್ ಅಮೌಂಟ್ ನನಗೆ ಕೊಡಿ, ನಾನೇ ವಾಪಸ್ ತೊಗೊತೀನಿ ನಿಮ್ಮ ಹತ್ರ, ಬೈ ಬ್ಯಾಕ್ ನಾನು ತೊಗೊತೀನಿ, ಅದಕ್ಕೆ ನೀನು ಮೂವತ್ತು ಸಾವಿರ ರೂಪಾಯಿ ಕೊಡು, ನಲ್ವತ್ತು ಸಾವಿರ ರೂಪಾಯಿ ಕೊಡು. ಬಿಸ್ನೆಸ್ ಮಾಡಿಕೊಡಲ್ಲ ಅವರು. ಅಷ್ಟರ ಮಾಡ್ಕೊಡೋರಾಗಿದ್ದರೆ ಅವರೇ ಮಾಡ್ಕೊಂಡಾರಲ್ವಾ. ಇವಾಗ ನನ್ನ ಬಿಸ್ನೆಸ್ ನಾನು ಮಾಡ್ಕೊತಾ ಇದ್ದೀನಿ ಮಾಡ್ಕೊತಾ ಇದ್ದೀನಿ ನಾನು ಮಾಡ್ಕೊತಾ ಇದ್ದೀನಿ ನಾನು ನನ್ನ ಹತ್ರ ಇರೋ ಕಾಂಟ್ಯಾಕ್ಟ್ ಶೇರ್ ಮಾಡ್ತಾ ಇದ್ದೀನಿ, ಅದು ಫ್ರೀಯಾಗಿ ಕೊಡ್ತಾ ಇದ್ದೀನಿ, ಒಂದು ರೂಪಾಯಿ ಇಸ್ಕೊಡಲ್ಲ ಯಾರ ಹತ್ರನೂ. ಯಾ ಟ್ರೈನಿಂಗ್ ಕೊಟ್ಟರೆ ಮಾತ್ರ ದುಡ್ಡು ಇಸ್ಕೊತೀನಿ, ಟ್ರೈನಿಂಗ್ಗೆ ದುಡ್ಡು ಇಸ್ಕೊತೀನಿ, ಅಣಬೆ ಬೀಜ ಕೊಟ್ಟರೆ ದುಡ್ಡು ಇಸ್ಕೊತೀನಿ, ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ಕೊಡ್ತೀನಿ, ನೂರು ರೂಪಾಯಿ ಕೊಡಿ ಅಂತಲೂ ರೂಪಾಯಿ ಇಸ್ಕೊಳಲ್ಲ ನಾನು. ದಯವಿಟ್ಟು ಈ ಥರ ಬಿಸ್ನೆಸ್ ತರ್ಟಿ ತೌಸಂಡ್ ಕೊಟ್ಟರೆ ನಿನಗೆ ಬಿಸ್ನೆಸ್ ಸೆಟ್ ಮಾಡಿಕೊಡ್ತೀನಿ ಅಂಥದ್ದನ್ನು ನಂಬಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡ್ಯಾದಲ್ಲಿ ಇವಾಗ ನಾನಾಗಲಿ ಇಲ್ಲ ಇನ್ಯಾರಾದರೂ ಒಬ್ಬರು ಇನ್ಫ್ಲೂಯೆನ್ಸರ್ ಆಗಲಿ, ಇನ್ಯಾರಾದರೂ ಯೂಟ್ಯೂಬ್ ಚಾನಲ್ ಸೂಪರಾಗಿ ನೀವು ಫಾಲೋ ಮಾಡ್ತಾರೋರು, ಅವರು ಎಕ್ಸಲೆಂಟ್ ಅಂದ್ಕೊಳೋರಾಗಲಿ, ದುಡ್ಡು ಮಾತ್ರ ಕೊಡಬೇಡಿ. ಅವರೇ ಹೇಳಿದ್ರು ದುಡ್ಡು ಕೊಡಬೇಡಿ. ಯಾಕೆಂದರೆ ಅವ್ರನ್ನ ನಾವು ಮುಖದ, ನಾನು ಇವಾಗ ನಿನ್ನ ಹತ್ರ ಮಾತಾಡೋದು ಕೇಳಿಸ್ಕೊತಿದ್ದೀರ ಅಷ್ಟೇ, ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ. ದುಡ್ಡು ಮಾತ್ರ ಕೊಡೋಕ್ಕೆ ಹೋಗಬೇಡಿ. ಆನ್ಲೈನ್ ಮುಖಾಂತರ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡಬೇಕು. ನಾನು ಆ್ಯಕ್ಚುಲಿ ಇನ್ನೂ ಜಾಸ್ತಿ ಬಿಸ್ನೆಸ್ದು ವೀಡಿಯೋಸ್ ಇದೆ, ಬಟ್ ಆದರೆ ಈ ವಿಡಿಯೋ ಮಾಡಲ್ಲ. ಈ ವಿಡಿಯೋ ಓನ್ಲಿ ಇದಕ್ಕೋಸ್ಕರನೇ ಇಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಿಸ್ನೆಸ್ ಅಪ್ಡೇಟ್ಸ್ ಕೊಡ್ತೀನಿ. ವಿಡಿಯೋನ ನಿಮಗೆ ಇದು ಯೂಸ್ಫುಲ್ ಅನಿಸಿದ್ರೆ ಗೊತ್ತಿರೋರಿಗೆ ಫಾರ್ವರ್ಡ್ ಮಾಡಿ. ಜಸ್ಟು ಇದೇನೆಂದರೆ ಬೇರೆಯವರು ಮೋಸ ಹೋಗ್ತೀರಾ ಇರಲಿ. ಯಾರಾದರೂ ಆಲ್ರೆಡಿ ದುಡ್ಡು ಕೊಟ್ಬಿಟ್ಟಿದ್ರೆ ಒಂದು ಒಂಬತ್ತು ಮೂರು ಸೊನ್ನೆ ಕಾಲ್ ಮಾಡಿ ಇಮಿಡಿಯೇಟಾಗಿ ಯಾವ ಅಕೌಂಟಿಗೆ ದುಡ್ಡು ಹಾಕಿದರೆ ಅಕೌಂಟ್ನ ಫ್ರೀಸ್ ಮಾಡಿಸಿ. ಅದರಲ್ಲಿ ದುಡ್ಡಿದ್ರೆ ನಿಮ್ಗೆ ದುಡ್ಡು ವಾಪಸ್ ಬರುತ್ತೆ, ದುಡ್ಡಿಲ್ಲ ಅಂದರೆ ಹೋಯ್ತಂತ ದುಡ್ಡು. ಅಂದರೆ ಅವ್ರು ಕಂಪ್ಲೇಂಟ್ ಏನು ಮಾಡಿದ್ರು ಏನು ಮಾಡಿದ್ರು ಅದು ಬರಲ್ಲ ನಿಮಗೆ. ಯಾಕೆಂದರೆ ಅದು ಹೋಗಿದ್ದು ಹೋಗಿದ್ದೆ ಬೇರೆ ಯಾವುದೋ ಊರಲ್ಲಿ ಎಲ್ಲೋ ಕುತ್ಕೊಂಡು, ಗುಜರಾತಲ್ಲಿ ಪಂಜಾಬಲ್ಲಿ ಕುತ್ಕೊಂಡು ಅವರು ಅಕೌಂಟು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ನಿಮಗೆ ಬರಲ್ಲ ಆ ದುಡ್ಡು. ಅಕೌಂಟಲ್ಲಿ ದುಡ್ಡಿದ್ರೇ ಬ್ಲಾಕ್ ಆಗುತ್ತೆ, ಮೂರು ತಿಂಗಳೊಳಗಡೆ ವಾಪಸ್ ಬರುತ್ತೆ. ದಯವಿಟ್ಟು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾರಾದರೂ ಈ ಥರ ಲೋನ್ದು ಯಾವುದಾದ್ರೂ ಹೇಳಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಾನು ಹೇಳಲ್ಲ ಬಿಡಿ, ಇನ್ನು ಯಾವುದೋ ಫ್ರೀ ಪ್ರಮೋಷನು ಮಾಡೋಕ್ಕೋಗಲ್ಲ, ದುಡ್ಡು ಕೊಟ್ಟು ಪ್ರಮೋಷನ್ ಮಾಡೋಕ್ಕೋಗಲ್ಲ. ನಂದು ಬಿಸ್ನೆಸ್ ಮಾತ್ರ ನಾನು ನೋಡ್ಕೊತೀನಿ. ಇವನು ಹರೀಶ್ ಬಂದು ನನಗೊಂದು ಒಳ್ಳೆ ಲೆಸನ್ ಹೇಳ್ಕೊಟ್ಟು ಹೋದ. ಈ ಒಂದು ಹರೀಶ್ ನಂಬರ್ ಹಾಕ್ತೀನಿ. ಈ ನಂಬರ್ಗೆ ಯಾರಾದರೂ ದುಡ್ಡು ಹಾಕಿದ್ರು ದಯವಿಟ್ಟು one nine three zero call ಮಾಡಿ ಬ್ಲಾಕ್ ಮಾಡಿಸಿ, ನಿಮ್ಮ ದುಡ್ಡು ವಾಪಸ್ ಬರುತ್ತೆ. ಯಾಕೆಂದರೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ಇದೆ ಅವನ ಅಕೌಂಟಲ್ಲಿ ಇವಾಗ. ದುಡ್ಡು ವಾಪಸ್ ಬರುತ್ತೆ. ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.